ನಾವು ಅಲ್ಲ, ನಿಮಗೊಂದು ಹೇಳ್ತೀನಪ್ಪ. ಅಲ್ಲ, ಸವದತ್ತಿ ತಾಲೂಕು, ಗೋಕಾಕ ತಾಲೂಕು, ಬೆಳಗಾವಿ ಜಿಲ್ಲಾ ತಿರುಗಾಡ್ರಿ ನಿನಗೊಂದು ಹೇಳ್ತಾನೆ, ಒಂದು ಕನ್ಯಾ ಸಿಗವಲ್ಲ ನನಗೆ. ಸಿಗತಾವ ಎಂತ ಓದತ್ತೇನೋ ಮಂಡ ಮುಗಿತಿತ್ತು. ಅವನ ಅವನ ಹಿಂದೆ ನೋಡ್ರಿ ಚಂದ ಕಾಣ್ತಿರ್ತಾವ ಹೆಣಲ್ಲ, ಮುಂದೆ ಬರಗೊಡ್ದ ಬಾಯಾಗ ಒಂದು ಹಲ್ಲ ಇರಂಗಿಲ್ಲ. ಅಂತಾವು ಗಂಟು ಬಿದ್ದಾವು ನನಗ. ನೋಡೋಣಪ್ಪ, ನಿಮ್ಮ ಊರಿಗೆ ಬಂದದನ ಯಾವಾರ ಒಂದು ಕನ್ಯೆ ಇದ್ರೆ ಹುಡುಕಿ ಕೊಡ್ರಿ. ನೀವು ಅಂತಿರ್ಬೇಕಾ ಈ ಮಂಗ್ಯನ ಮಗನು ಇಲ್ಲೇ ಬಂದನ ಅಂತೇಳಿ. ಇಲ್ಲಪ್ಪ, ನಾ ದುಡ್ಕೊಂತೀನಿ, ನಾವು ದುಡ್ಕೊಂತೀನಿ ನಾವ. ಅಲ್ಲ, ಕನ್ಯಾ ಸಂಬಂಧ ನಿಮ್ಮ ಊರಿಗೆ ಬಂದನಪ್ಪ, ಕನ್ಯಾ ಸಂಬಂಧ ಬಂದನ ಹುಡುಕಾಡಿ ಕೊಡ್ರಪ್ಪ. ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗೆ ಯಾರ ಒಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ. ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗೆ ಯಾರ ಒಂದ ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ಬಗನಳದವರು ಬಡಕನಂದ್ರು, ಎರಗಟ್ಟಿ ಅವರು ಏಡ್ಸಗೈತಂದ್ರು. ಬಗನಳದವರು ಬಡಕನಂದ್ರು, ಎರಗಟ್ಟಿ ಅವರು ಏಡ್ಸಗೈತಂದ್ರು. ಎಲ್ಲರೂ ಕೂಡಿ ಎಲ್ಲ ಕೊಡಲಿಲ್ಲ, ಎಲ್ಲರೂ ಕೂಡಿ ಕನ್ಯಾ ಕೊಡ್ಲಿಲ್ಲ. ಹಿಂಗ ತಿರುಗಾಕತ್ತೇನ ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗೆ ಯಾರದ ಒಂದ ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ನನಗೆ ಯಾರದ ಒಂದ ಹೆಣ್ಣು ಕೊಟ್ರ ಪುಣ್ಯ ಬರ್ತೈತ್ರಿ. ನನಗೆ ಯಾರದ ಒಂದ ಹೆಣ್ಣು ಕೊಟ್ರ ಪುಣ್ಯ. ಯಪ್ಪ, ಹಾದಿಯಾಗ ಬಂದದನೆ ಅವನು ಯಾವುದೋ ಒಂದು ಫಿಗರ್ ರೈಂಡ ಬಗರ್ ಈ ಕಡೆ ಬರಾಕತ್ತೈತೆ. ಆರು ವರ್ಷದ ಮೇಲೆ ಮಾಮ ಈ ಕಡೆ ಬಂದೈತಿ. ಈ ಕಡೆಗೆ ಯಾವ ಬಂದೈತಿ, ಮಾತಾಡ್ಸ ನೋಡೋಣ.
ಬಂದ್ರ ಮಾಮನ ಬುಲೆಟ್ ಗಾಡಿ.
ಹೌದಾ? ಟ್ರು.
ಓ ಮಾಗ್ರ ಎದ್ರಿಲ್ಲ ಹೊಡಿ ಕೇಳ್ತಿಗಿಲ್ಲ. ಬಂದ್ರ ಮಾಮನ ಬುಲೆಟ್ ಗಾಡಿ. ಏ ಪಡ್ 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 ಪಡ್, ಏ ಪಡ್ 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 ಪಡ. ಏ Nataka ಹೊಡಗರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಹಣದಾಗ ಕೈತಿ ದಡ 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 ದಡ, ಹಣದಾಗ ಕೈತಿ ದಡ ದಡ.
ಹೌದಾ?
ಈ ಮಾವ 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 ಬುಲೆಟ್ ಮಾವ, ಈ ಮಾವ ಈ ಮಾವ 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 ಚೇರ್ಮನ ಮಾವ.
ಫೋನ್ ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳೋ, ಫೋನ್ ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳೋ.
ಅಡ
ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳೋ. ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳೋ. ಫೋನ್ ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳೋ, ಫೋನ್ ಕೊಟ್ಟಾಳೋ, ಫೋನ್ ನಂಬರ್ ಕೊಟ್ಟಾಳೋ. ನಮ್ಮ ಶಿರೋಳ ಹುಡುಗಿ, ನಮ್ಮ ಶಿರೋಳ ಹುಡುಗಿ, ನಮ್ಮ ಶಿರೋಳ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳೋ. ನಮ್ಮ ಶಿರೋಳ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳೋ.
ಗೊಡಚಿನ ಮಲಕಿ ಗೋಕಾಕ ಪಾಲ್ಸ ನೆನಪಿಲ್ಲ, ಗೋಕಕ ಕರೆದಟ ಬೆಳಗವ ಕುಂತ ತಿಂದದ ನೆನಪಿಲ್ಲ. ಹೇಳ ಹುಡುಗ ನನ್ನ ನಿನ್ನ ನಡುವ ನಡೆಯುವುದು ನಡೆದೈತಿ. ಶಿರಾಳ ಹನುಮಪ್ಪನ ಕಾರ ಮುಟ್ಟತನ ನಾನಿನ ಬಿಡುದಿಲ್ಲ. ಕಾಲೇಜು ತುಂಬಾ ಓಡಾಡಿ ಹೇಳ್ತಿದ್ದಿ ನಾನು ನಿನ್ನ ರಾಣಿ ಅಂತ.
ಹೌದಾ?
ಮದುವೆಗೆ ಹೊಂಟನಿ ಮಂಗಳರ ದಿವಸ ಕರೆಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡನು.
ಮನಸ್ಸ ಕೊಡಕ ಮನಿಗೆ ಬಂದ್ರ ಮಾತಾಡಲಿಲ್ಲ ಯಾಕ ಹುಡುಗಿ, ಮನಸ್ಸ ಕೊಡಕ ಮನಿಗೆ ಬಂದ್ರ ಮಾತಾಡಲಿಲ್ಲ ಯಾಕ ಹುಡುಗಿ, ನನ್ನ ಬಿಟ್ಟ ನನ್ನ ಗೆಳೆಯನ ನೋಡಿದ್ಯಾಕ ಹೇಳ ಹುಡುಗಿ, ನನ್ನ ಬಿಟ್ಟ ನನ್ನ ಗೆಳೆಯನ ನೋಡಿದ್ಯಾಕ ಹೇಳ ಹುಡುಗಿ.
ಅರೆ
ರಾಣಿ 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 ರಾಣಿ, ಮನಸ್ಸ ಕೊಡಕ ಮನಿಗೆ ಬಂದ್ರ ಮಾತಾಡಲಿಲ್ಲ ಯಾಕ ಹುಡುಗಿ, ಮನಸ್ಸ ಕೊಡಕ ಮನಿಗೆ ಬಂದ್ರ ಮಾತಾಡಲಿಲ್ಲ ಯಾಕ ಹುಡುಗಿ, ನನ್ನ ಬಿಟ್ಟ ನನ್ನ ಗೆಳೆಯನ ನೋಡಿದ್ಯಾಕ ಹೇಳ ಹುಡುಗಿ, ನನ್ನ ಬಿಟ್ಟ ನನ್ನ ಗೆಳೆಯನ ನೋಡಿದ್ಯಾಕ ಹೇಳ ಹುಡುಗಿ.
ಹೌದು. ಹರದೈತಿ ಪ್ಯಾಂಟನಿ ಅದಿಯ ತುಂಟ ತಿನ್ನ ಸಾಕು ಗೋಕಕ ಕರ್ದಂಟ. ಓ ಬಿಟ್ಟೈತಿ ದಾಡಿ ಹಿಡಿಸೈತಿ ರಾಡಿ ಎಡ ಚಂದ ನಿನ್ನ ಬಾಡೆ. ಹೊಡ
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ತಡಿ ತಡಿ, ದಾ ಜಾಡ್ಸಾಕ ಬಂದೈತಿ. ಎಟ್ ಜಾಡ್ಸದ್ ನೋಡ್ತೀನಿ ನೋಡ್ತೀನಿ ನಾನು. ಅಯ್ಯಯ್ಯೋ ಯವ್ವ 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 ಯವ್ವ, ನಾನು ಸೊಂಟ್ರಿ. ಏ ಯಾವ್ಲ ಝೋಕ್ ಮಾರ ಝೋಕ್ ಮಾರ. ಏ ಕಾರಿ ಕಂಬದ ಅಂತವಣ, ಏ ಅಲಗಮ್ ಅಂತವಣ, ಏ ಕುಂಬಳಕ ಅಂತವಣ, ಏ ಹಿರಿಕೆ ಅಂತವಣ, ಏ ಖಬರಿ ಹೇಳಿ.
ಅಯ್ಯಪ್ಪ ಸಂಟು
ಆ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಹೋಗೈತಿ ಈಗೆಲ್ಲ.
ಸಿಕ್ಕನಗಪ್ಪ ಕರೆ ಹೆಂಗ್ಯಾಕೆ ಮಾಡಕತ್ತೀರಿ? ನೀವಾರ ಹಿಡಿಬಾರ್ದ?
ಆ ಏನ
ಅಯ್ಯೋ ನನ್ನ
ನೀನ್ ಸೊಂಟ ಬಂದ್ ಹಿಡಿಯಂತೇನ ಅವ್ರಿಗೆ?
ಸೊಂಟ ಹೋಯ್
ಅವ್ರ ಸೊಂಟ ಅವ್ರಿಗ ನೆಲೆ ಇಲ್ಲ ಐತಿ, ನಿಂದ ಯಾವಾಗ ಬಂದ? ಏ ಏನ ಏಯ್ ಇದು ನಿಂದಾದ್ರ ನನಗೇನಾಗ್ಬೇಕಾಯ್ತೆ?
ಅವಾಜ್ ಮಾಡಂಗಿಲ್ಲ, ಇದು ನನ್ನ ಊರು
ನಾನು ಬಂದನ ಇಲ್ಲೇ, ನೀನು ಬಂದದಿ ಇಲ್ಲೇ. ಒಮ್ಮೆ ನಿಂದಾರ ಆಗ್ಬೇಕು, ಇಲ್ಲಿಕ ನಾಂದಾರ ಅಲ್ಲ. ಇವನು ಏನ್ ಚಡ್ಡಿಗೈತೆ ಹೆಂಗ?
ಅಲ್ಲ. ಪಾಪಿಗೆ ನಾನು ಯಾರನ್ನೋದು ಗೊತ್ತಿಲ್ಲ ಇನ್ನ ಈಕಿದ. ಏಯ್ ಅಲ್ಲ, ಆಯುವಂಗ ಅದ್ ಹಾಗಲಾತ ಕುಂಬಳಾತ ಕುಂಬಳಕಾಯಿ ಬೀಜ ಅಂತ ಮಾತಾಡಿಲೇ ನೀನ.
ಓಯ್ ಏಯ್ ಯಾಕಲಾ ಕೋಡಿ?
ಓ, ನಾ ಯಾರಂತ ತಿಳ್ಕೊಂಡೆ ನೀನು?
ಏಯ್, ನೀ ಯಾರು ನನಗೇನು?
ಏ, ದೊಡ್ಡ ಲೌಡಿ ಮಗ ನಾನು.
ಆ
ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಸರಿ, ದೊಡ್ಡ ಲೌಡಿ ಮಗ ನಾನು.
ನೀ ದೊಡ್ಡ ಲೌಡಿ ಮಗ?
ಹಾ,
ಏಯ್, ಏನ್ ಲೌಡಿ ಮಗ ಅಂದ್ಯೋ?
ದೊಡ್ಡ ಲೌಡಿ ಮಗ ನಾನು.
ನೀನು ಪುರ್ತಕ್ ನೀನ ಇರ್ ಮಾರೇ ಲೌಡಿ ಮಗ.
ನನಗೆ ಅನ್ನಾಕ್ ಬರಂಗಿಲ್ಲ, ರೌಡಿ ಮಗನಾಕ ಲೌಡಿ ಮಗ ಅನ್ನಕತ್ತೀನಿ ಅಲ್ಲ. ನನ್ನ ಸಾಮಾನ್ ನೋಡಿಲ್ಲ ರಾಜು ಮಾಸ್ತರಿಕಿ ನಾನು. ಅಯ್ಯೋ,
ವಾ, ಎಲ್ಲಿದ ನೀನ್ ಸಾಮಾನ?
ನಾ ಅಂದ್ರೆ ಏನು ತಿಳ್ಕೊಂಡಿದ್ದೀನಿ ನೀನು?
ನೀ ಅಂದ್ರ ನನಗೇನ
ದೊಡ್ಡ ಸಾಹುಕಾರನ ಊರಾಗ.
ತಿನ್ನಾಕ ಗೊಂಜಾಳ ಇಲ್ಲ ಹೈ.
ಏ, ತಿನ್ನಾಕ ಗೊಂಜಾಳಿಲ್ಲ ಅಲ್ಲ. ನಿಮ್ಮವ್ರು ನೀವು ತಿಡ್ಡ ತೆಗೆದು ಬಿಟ್ರಿ ನಾನು ಎರಡು ಗಂಟೆದಿಂದ.
ಓಯ್, ನಿಂದು ಪಿಂಗಿ ಪಿರ್ರ ಆತ ತಿಂದು.
ಅಲ್ಲ, ನಾ ಅಂದ್ರೆ ಏನು ತಿಳ್ಕೊಂಡಿದ್ದೆ ನಾನು?
ಏ ಏನ
ಏಯ್, ಅಲ್ಲಿ ನಿಂತದ್ದು ಗಾಡಿ ಯಾರು ಅಂತ ತಿಳ್ಕೊಂಡಿದಿ?
ಯಾರು ಅವರು? ಅವು ಯಾರು
ಯಾರು ನಿಮ್ಮವ್ರು? ನನ್ನ ಮಾತು ಯಾರು ಕಸ್ಕೊಂಡ್ ಮಾತಾಡಂತ ಹೇಳಕತ್ತಾರ ನಿನಗ? ನನ್ನ ಮಾತು ಕಸ್ಕೊಂಡ್ ಯಾಕೆ ಮಾತಾಡ್ತೀನಿ ನೀನು? ಅವ್ ಯಾರೋ ಅಂದಿ ಮಾಲಕರು.
ಯಾರು ನೀನು ಮಾಡಿಲ್ಲ ಗೊಬ್ರು ಹಳೆ ಗೊಬ್ರು.
ಅಲ್ಲ, ಈ ಬಿಲ್ಡಿಂಗ್ ಯಾರೋ ತಿಳ್ಕೊಂಡಿದಿ ನೀನು?
ಇವ್ಯಾರು ಯಾರು?
ಯಾರೋ ತಿಳ್ಕೊಂಡಿದಿ? ಮನೆ ಮಾಲಕರು ನನ್ನೇನು ಸುಡುಗಾಡತಿರ್ತಿ, ಒಂದು ಪ್ಯಾಂಟ್ ಒಂದು ಅಂಗಿ ತಂದ್ರೆ ನಾನೇನು
ಅದ್ನೇನ್ ಗೀಚಾಕತಿ ಮಾತಿಲ್ ಹಿಡ್ದ.
ಹಾ ಅಲ್ಲ, ನೀ ಇಲ್ಲಿ ನಾಟಕ ಬರ್ಬೇಕಾದ್ರೆ ಎದ್ರ ಮೇಲೆ ಬಂದದಿ?
ಆ ನಾನ ಕ್ರೋಸರ್ನ್ಯಾಗು ನೀ.
ಹಾ, ಒಟ್ಟ ಇದು ವಿಚಾರ ಮಾಡೋ ಮಾತಿದು, ವಿಚಾರ ಮಾಡೋ ಮಾತಿದು.
ಹಾ ಎದ್ರದದ?
ನೀ ಇಲ್ಲಿ ನಾಟಕ ಬರ್ಬೇಕಲ್ಲ, ಎದ್ರ ಮ್ಯಾಲ ಬಂದದಿ.
ನಾನ ನಾ ಕ್ರೋಸರ್ನ್ಯಾಗ ಬಂದ.
ಹಾ, ಕೃಷಿಯರು ಬಂದಿದೆ ಪಾಪ, ಆಕಿದೇನು ತಪ್ಪಲ್ಲ.
ಹಾ,
ಕೃಷಿಯರು ಅದ್ರ ಮ್ಯಾಲ ಬತ್ತು, ರೋಡ್ ಎಂತಾದಿತ್ತು, ಮತ್ತ ಅದರ ಮ್ಯಾಲ ಬಂದದ್ಯಾ?
ರೋಡ್ ಮೇಲ ಕರ್ರಂದ ಅದ ನಿಂದನ
ಹೌದು,
ಏನು ತಗದಿ?
ಕಾದಾಲಿ ಅವ ತಗದಾಳಿಕಿ.
ಕಾಲಾದಿ ಆಯ್ತು ಬಿಟ್ಟು. ನೀವು ಊರವ್ರು ಇದವ್ರು ನಾನು
ಯಾಕಂತ ನೀ ಏನ್ ಮಾಡ್ತಿ?
ಹಂಗ ಕೇಳಕತ್ತ, ಹಂಗ್ಯಾಕ್ ಮಾಡಕತ್ತೀನಿ ನೀನು?
ನಾ ಇದ ಊರಿಕಿ
ಬಾ ಚಂದ ಕಾಣಕತ್ತಿಲ್ಲ.
ಚಂದ ಅಂದಿ, ನಿಂದ ನೋಡಿ ಚಂದ ತರ ಅಂತ ಹೋಗೋದು.
ಸರಿ, ಹಳಿ ಚಾನಲ್ ಇಲ್ಲ, ಹೊಸ ಚಾನ ಮತ್ತಿದು. ಆಯ್ತು ಬಿಡು. ನೀ ಇದವ್ರು ಯಾರು ಅಂದ ಕೂಡಲೇ ನಿಮ್ಮ ಹೆಸ್ ನಿಮ್ಮ ಹೆಸರೇನು?
ಓ, ನಾ ಇದ ಊರೈಕ್ರಿ. ನನ್ನ ಹೆಸರ ಅಲ್ಲ, ಬೆಟ್ಟಿಯಾಗಿ ಇನ್ನು ಮೂರು ಮಿಸಾಗಿಲ್ಲ ಆಗ್ಲೇ ಕೇಳ್ತಿದ್ದಿಲ್ಲ ಯಾಕ?
ಹಾ, ಯಾಕೆ ಎತ್ತಾಕ ಹೋಗಬೇಡ ಯವ್ವ ನನ್ನ ತಾಯಿ, ಯಾಕಂದ್ರೆ ಈಗ ಜನ ಬಹಳ ಸುಮಾರು ಅದಾರ. ಯಾಕ ಮಾತು ಮರ್ತೀಯನ?
ಅದ ನನ್ನ ಹೆಸರ
ಎಷ್ಟು ಚಂದ ವ್ಯವಸ್ಥಿರಿ.
ಏ ಎಷ್ಟು ಚಂದ ಎಬ್ಸಾನ, ಅಷ್ಟು ಚಂದ ನೋಡ್ತಾನ ನಾವು ಬೈಕಿ.
ಹ್ಞೂ, ಅವ್ರು ಎಬ್ಬಸ್ತಾರ ಅಲ್ಲ,
ಎಂದಾರ ಕಂಡಿಲ್ಲ ಹೆಂಗಸ್ರನ್ನ ಏನ ಬರಗೆಟ್ಟಿಯೋ ನೀನು?
ನಾನು ಹೇಳಾಕತ್ತೀನಿ, ಎಬ್ಬಸಾಕ ಹೋಗ್ಬೇಡ.
ಏನ ಅದ್ಯಾಕ್ ನೋಡ್ತಿ ಬೈಕಿ ತಳಗ?
ನಾ ನೋಡಿ ಇಲ್ಲ, ಯಾಕ ನಮ್ಮ ಅಣ್ಣತಮ್ಮರು ನೋಡಕತ್ತಾರ, ನಾವು ಮನ್ಕೊಂಡ್ ನಾವು ನೋಡಕತ್ತಾನ ಯೂಟ್ಯೂಬ್. ನಾವು ಏನು ಮಾಡಕ್ ಬರೋದಿಲ್ಲ. ಅವನ ಅದ ಅವನ ಎಂಬಲ್ಲ, ನನ್ನ ಹಾಗೆ ನಾನು ಎಂಬಲ್ಲ. ಅಲ್ಲ, ಎತ್ತಾಕ ಹೋಗ್ಬೇಡ, ಯಾಕಂದ್ರೆ ನಮ್ಮ ಹುಡುಗರು ಭಾಳ ಸುಮಾರು.
ಏನ್ ಮಾಡ್ತಾರ ಅವ್ರ?
ಹೆಂಗದ?
ಹಾ,
ಎತ್ತ ಬೇಡ ಎತ್ತ ಬೇಡ ಮ್ಯಾಗ, ಎತ್ತಿದರ ಸುಮಾರತಿ ಲೋಕ. ಎತ್ತ ಬೇಡ ಎತ್ತ ಬೇಡ ಮ್ಯಾಗ, ಎತ್ತಿದರ ಮರತಿ ಲೋಕ. ಹೊಡಿ ತಿನ್ನ ಒಂದ ಪ್ಯಾಕ, ಹೊಡ ತಿನ್ನ ಒಂದ ಲೆಕ್ಕ, ಬಾ ಮುಂದಕ ಹುಡುಗಿ ಬಾ ಮುಂದಕ, ಹುಡುಗಿ ಬಾ ಮುಂದಕ, ಹುಡುಗಿ ಬಾ ಮುಂದಕ್ಕ.
ನೋಡಬೇಡ ನೋಡಬೇಡ ಮಾವ, ನೀ ನೋಡಿದರಾಗೋದಿಲ್ಲ ಕಾವ. ಏ ನೋಡಬೇಡ ನೋಡಬೇಡ ಮಾವ, ನೀ ನೋಡಿದರಾಗೋದಿಲ್ಲ ಕಾವ.
ಹೌದ್
ನಮ್ಮಪ್ಪ ನೋಡಿದರ ಮೃತನ ಹುಡುಗ, ನಿನ್ನ ಸೊಂಟ ಎಲೆ ಎಲೆ ಹುಡುಗ, ಎಲೆ ಎಲೆ ಹುಡುಗ.
ಮಾಸ್ತರ ಶರ್ತಿನ ಹೋಳಿಗಳು ಹೋರಿಗಳು ಇವತ್ತು ಕೂಡಿದು ನೋಡ್ಬೇಕಾದ್ರ ಒಂದೊಂದು ಮೊಗಳಾಳ ಹೋರಿ ಒಂದೇನಂತ ದಾಸನಾಳ ಹೋರಿ ಕೂಡಿದಂಗಾಗಿ ಬಿಡ್ತೀವ್ರ. ಆಯ್ತು ಬಿಡು, ನಿನ್ನ ಹೆಸರು ಏನು?
ನನ್ನ ಹೆಸರ ನಿಮ್ಮಂತ ಹುಡುಗರ ಪ್ರೀತಿಯಿಂದ ಗೌರಿ.
ಹಾ
ಈ ಗೌರಿ ಬಾ, ಸಡ್ಡಿಗೆ ಬಾ.
ಮೇಡಮ್ ಮಾರ.
ಏನು
ಕರ್ಕೊಂಡವ್ರಪ್ಪ ಆಕಿನ
ಲೇ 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 ಮಾಣಿಗೆಟ್ಟವಣ.
ಮಾತು ಕುಡಿ ಕುಡಿಸಿ ಮಾತಾಡಕತ್ತಿ.
ಓ ಅದ ಅದ ಸಡ್ಡಿಗೆ ಬಾ ಅಂತಾರ.
ಹಾ, ನಿನ್ನ ಹೆಸರೇನು? ಗೌರಿ.
ಹಾ, ನನ್ನ ಹೆಸರು ಗೌರಿ.
ಆಯ್ತು ಬಿಡು, ಭಾರಿ ಆಯ್ತು.
ನಿಮ್ದಕ್ಕೂ ಏನು?
ನನ್ನ ಹೆಸರು ಪಾಪಿಗೆ ಗೊತ್ತಿಲ್ಲ ಅಂದ್ಮೇಲೆ ಏನು ಮಾಡಕ್ಕಾಗತ್ತೈತಿ?
ಹಾ
ಅಲ್ಲ, ಉತ್ತರ ಕರ್ನಾಟಕದಾಗ ಎಲ್ಲ ಗೊತ್ತೈತಿ ನನ್ನ ಹೆಸರು.
ಆ
ಪಾಪಿಗೆ ಆ ದರ್ಶನ ಅಲ್ಲಪ್ಪ ನಾನು.
ಹಾ ದರ್ಶನ ಸುದೀಪ್.
ಒಟ್ಟು ನನ್ನ ಬಡಿಸೇ ಬಿಡ್ಬೇಕಂತ ನಿಮ್ ಪ್ರೀತಿ ಅಲ್ಲ ಗಂಡ ಮಕ್ಕಳು ನೀವು. ಯಾಕ ಸಂಜೆ
ನಾ ನಡೀತನ ದೋಸ್ತ.
ಏನ್ ನಡೆಯಂಗಿಲ್ಲ ದೋಸ್ತ, ಇನ್ನ ಐತಿ ಒಂದು.
ತಮ್ಮ ಬೆಳತನ ನೀಡು ಮಗ ಅಲ್ಲ ನಾನು. ಅಲ್ಲ, ನನ್ನ ಹೆಸರು ಏನದು ಗೊತ್ತೈತೇನ?
ಏನ?
ಎಲ್ಲ ನನ್ನ ತಮ್ಮರು ಗೌರೀಶ ಗೌರೀಶ ಅಂತಾರ. ಅದರಾಗ
ಹಾ
ವಾರಿಗೆ ಹುಡುಗರು ಗೌರ್ಯ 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 ಅಂತಾರ.
ಹಾ, ವಾಡಿಗೆ ಹುಡುಗರು. ಹಾ
ಅದರಾಗ ನಿನ್ನಂತ ಹರಿಯದ ಹುಡುಗಿಯರು,
ಏ ತಿಕ್ಕ ಬೇಡ, ಹಂಗೆ ಯಾಕದ? ಹೈ ಹಾ ಅಲ್ಲ ಇವನ.
ಅದರಾಗ ನಿಮ್ಮಂತ ಹರಿಯದ ಹುಡುಗಿಯರು ಗೌರೀಶ್ ಮಾಮ ಗೌರೀಶ್ ಮಾಮ ಅಂತ ಕರೀತಾರ.
ಆ
ನಿಂಗೆ ಹೆಂಗ ಬೇಕಲ್ಲ ಹಂಗ ಕರೆದು ಬಿಡು
ನನಗ ಲೇ ಗೌರ್ಯ.
ಹೊಡಿ. ಯಾಕಂದ್ರೆ ನನ್ನ ಮರ್ಯಾದೆನ ಕಳೆದು ಬಿಟ್ಟು ನೀನು. ಅಲ್ಲಿ ಎರಡು ಚಂದ
ಯಾ ಹಂಗಲ್ಲ ಮರ್ಯ, ಪ್ರೀತಿಯಿಂದ ಕರಿನ ಹಂಗ.
ಪ್ರೀತಿಯಿಂದ ಗೌರಿ ಅನ್ನಕತ್ತೆ.
ಹಾ
ನಾನು ನಿನಗ ಗೌರಿ ಅಂದ್ರೆ ನಡೀತೈತೇನು?
ಏ ಅನ್ಬೇಡ.
ಹಾ, ಮತ್ತ ನೋಡಲ್ಲ, ತಾಂಬದಾರ ಪಚ್ಚಿಟ್ಟು ಗೊತ್ತಮ್ಮ ಸಾಮಾನುಗಳು ನಮಗಂದ್ರೆ ಬೈಲಿಕ್ಕೆ ಇಟ್ಬಿಡುದನ. ಆಯ್ತು ಬಿಡ್ರಿ. ನೀವು ಇದವ್ರ ಅಂದ ಕೂಡಲೇ ಇಲ್ಲಿ ಶ್ರೀಕಾಂತ ಗೌಡ್ರ ಮನಿ ಇರ ನೋಡಿದ್ರಿ ಏನು?
ಹಾ ಹೌದಾ?
ಹೌದ್ರಿ.
ಆ ಗೌಡ್ರ ಮನೆ ನಮ್ಮ ಅಪ್ಪದಾನ.
ಗೌಡ್ರ ಮನ್ಯಾಗ ನಿಮ್ಮ ನಿಮ್ಮ ಅಪ್ಪ ಅದಾನ?
ಯಾಕ? ಏಯ್ ಇನ್ನೂ ಒಂದ್ ಆಗುವಂಗದಾನ ಅವ್ವಾಣ.
ಆ ಅವನು ಅರೆ ಆ ಮಗ
ಹ್ಮ್
ತಣ್ಣಗಾಗಿರೇನ್ರಿ?
ಏ ಇಲ್ಲಿ ಬೆಚ್ಚಗಾಗ್ಯಾನ ಅಪ್ಪನ ಸುದ್ದಿ ಕೇಳಿ.
ಆಯ್ತು ಬಿಡು. ಆ ನೋಡ್ರಿ, ನನಗೆ ತಂದಿಲ್ಲ, ತಾಯಿಲ್ಲ, ಬಂದಿಲ್ಲ, ಬಳಗಿಲ್ಲ, ಯಾರು.
ಅಯ್ಯೋ ನಿನಗೆ ಯಾರೂ ಇಲ್ಲ. ಪಿಕ್ನಾಸದಿ ಹಂಗಾರ ಪರದೇಶಿ ಪರದೇಶಿ.
ಹಾ ಹಾ
ಇಲ್ಲಿ ಯಾಕೆ ಬಂದಿ ಪಿಕ್ನಾಸಿ?
ಹಾ ಮತ್ತೇನಾರ ಇದ್ರೆ ನೆಟ್ಟು ಹೋಗೋಣ. ಪಾಪ ಎಷ್ಟು ಚಂದ ಹೇಳಕತ್ತಾಳು. ನಾ ಹೇಳಿದ ಹಂಗೆ ಹೇಳಿಲ್ಲ ಬಾಯಿ.
ಮತ್ತೆ ಹೆಂಗ?
ನಾನು ಹೇಳಕತ್ತನ ಹಿಂದಿಲ್ಲ ಮುಂದಿಲ್ಲ, ನನ್ನ ತಂದೆ ತಾಯಿ ಯಾರೂ ಇಲ್ಲ ಅಂತ ಹೇಳಕತ್ತೇನೆ.
ಹಾ ಹಾ ಹಾ.
ಆದ್ರೆ ನಿನಗೊಂದು ಹೇಳ್ತಾನೆ, ಉತ್ತರ ಕರ್ನಾಟಕದ ಅಭಿಮಾನಿಗಳದಾರ
ಏ ಅದಾರ್ಲ.
ಅದಾರ. ನಿನಗೊಂದು ಹೇಳ್ತೇನೆ, ಉತ್ತರ ಕರ್ನಾಟಕ ಅಭಿಮಾನಿಗಳು ಇಟ್ಟುಕೊಂಡು ಕೊನಿ ಕರೆ, ತಂದಿಲ್ಲ ತಾಯಿ ಇಲ್ಲ ಅಂದಿದ್ದು ಕರೆ.
ಹಾ.
ಏನ ಗೌಡ್ರ ಮನ್ಯಾಗ ಕೆಲ್ಸಕ್ಕೆ ಬಂದಿನ, ಆ ಗೌಡ್ರ ಮನ್ಯಾಗ ಕೆಲ್ಸಕ್ಕೆ ಇಟ್ಟುಕೋರಿ ಅಂತ ಹೇಳಾಕತ್ತೀನಿ.
ಓ, ನೀ ಕೆಲ್ಸ ಮಾಡ್ತೀಯಾ?
ಹೌದು.
ಏನೇನ್ ಮಾಡ್ತೀಯ?
ಏ ನಟ್ಟು ಕಡಿತೀನಿ, ನೆಗಲ ಹೊಡಿತೀನಿ.
ನೆಟ್ ಕಡಿತಿ, ನೆಗಲ ಹೊಡಿತೀಯ?
ಹೌದು.
ಹಾ.
ಅದ್ರಾಗ ನಿನಗೊಂದು ಹೇಳ್ತೀನಿಲ್ಲ, ಅಲ್ಲ
ಏನ? ಹಾ, ಅಡಿಗ್ಯಾರ ಸಂಘ ಅಂತ ತಳಗ ಟ್ಯಾಕ್ಟ್ರ ಅದ್ಯಾಂತದ ಮರಿ?
ಟ್ರಾಕ್ಟರ್ ಹೊಡಿತೀನಿ ನಾನು. ಹೌದು. ಹಿಂದೂಸ್ತಾನ. ತಾಸಿ ಹಾ ತಾಸಿಗೆ ಮೂರು ಎಕರೆ ನೆಗಲ ಹೊಡಿತೀನಿ ಮಗ ನಾನು.
ಹಿಂದೂಸ್ತಾನ. ಯವ್ವ ಯವ್ವ ಯವ್ವ, ತಾಸು ಮೂರ್ ಎಕ್ರಿ.
ಅದ್ರಾಗ ನಿನಗೊಂದು ಹೇಳ್ತೀನಿ, ಟ್ರಾಕ್ಟರ್ ಡ್ರೈವರ್ಗಳು ಭಾಳ ಬಂದಾರ ಇಲ್ಲಿ.
ಹಾ.
ಎಣ್ಣ ಪಟ್ಟಿ ಇಳಿಸಿ ಹೊಡಿದು ಬೇರೆ, ಪಟ್ಟಿ ಎವಿಸಿ ಹೊಡಿದು ಬೇರೆ.
ಹೌದಾ?
ಒಮ್ಮೆ ಪಟ್ಟಿ ಇಳಿಸಿ ಹೊಡ್ಯಾಕೈತ್ನಿ ಸುದ್ದ ಪರಕ ಪಟ್ಟಿ ಪರಕಾಕೈತೆ ಅಂತ.
ಪಟ್ಟಿ ಪರಕ್ ಹಾಕತೈತಿ.
ಪಾಪ ನೀವು ಅಲ್ಲ, ಎರಡು ಗಂಟೆಗೆ ನಾನು ಪಟ್ಟಿ ಪರಕಾಗೈತಿ, ಇನ್ನೇನು ಮಾಡೋದೈತಿ?
ಹಾ.
ಆಯ್ತು ಬಿಡ್ರಿ, ನೀವು ಇದವ್ರ ನಿಮ್ಮ ಸಾಹುಕಾರ ಹೇಳ್ರಿ, ಶ್ರೀಕಾಂತ ಗೌಡ್ರಿಗೆ ಹೇಳ್ರಿ, ಹಿಂಗ ಹಿಂಗ ನಟ್ಟ ನಮಗತಿ ಕೆಂಪು ಕದಾನ ಮಾಡ್ತಾನ ಕೆಲಸ ಕೆಲಸ
ಹಾ ರೀ. ಏ ಏನದ? ಹ್ಞೂ, ಕೆಲ್ಸನಾ? ನಾ ಬ್ಯಾರೆ ತಿಳ್ಕೊಂಡ್ ಬಿಡೋ ಮರೆಯ.
ಇಲ್ಲ. ಬಾಳ ದಿವಸ ಆಗೈತಿ, ಗಾಬರಿ ಆಗಕ್ ಹೋಗ್ಬೇಡ್ರಿ.
ಹ್ಞೂ, ನಮ್ಮ ಅಪ್ಪನ ಮುಂದೆ ಹೇಳ್ತಾನ, ಯಪ್ಪ ಎಲ್ಲ ಮಾಡ್ತಾನ, ಖಾರಿ ಕಂಬದಾನ,
ಏನ್ ಹೇಳ್ತೀರಿ? ಏನಂತ ಹೇಳ್ತೀರಿ? ಹಂಗ ಹೇಳ್ಬೇಡ್ರಿ, ಮತ್ತೆ ನೆಟ್ಟಿಗೆ ಹೋಗಳು.
ನೋಡ್ ನೋಡ್ ಮಾಡ್ತಾನ.
ಹ್ಮ್
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹೊಡ್ರಿ ಅವಂಗ.
ನಕರ ಮಾಡ್ಬೇಕು ಹೆಂಗ್ ಗೊತ್ತೈತಿ? ಯಪ್ಪ ಮತ್ ಹಿಂಗ, ಯಪ್ಪ ಮತ್ತ ನಟ್ಟನ ಮೂಗತಿ ಕೆಂಪ್
ಆ ಮತ್ತ ಹಾ ಮಂಡ ಮೂಗೈತಿ,
ಕೆಂಪು ಕದಾನ
ಪಟ್ ಭಯ ಅದಾನ,
ಮಾಡ್ತಾನು ಕೆಲಸ.
ಮಾಡ್ತಾನ. ಹಾ, ಕೆಲ್ಸ ಕೆಲ್ಸ.
ಆಯ್ತು ಬಿಡ್ರಿ ಬೈರು.
ಹಾ.
ನೋಡ್ರಿ, ನಿಮ್ಮ ಸುದ್ದಿ ನಮಗೆ ಹೇಳ್ರಿ, ನಮಗ್ ಸುದ್ದಿ ನೀವು ಹೇಳಿದ ನಾವು ನೋಡಿ ಸಿಟ್ ಸಿಟ್ನ್ಯಾಗ ನಾವು ಒಂದು ನಾಲ್ಕು ನಿಮ್ಮನೆ ಬೇದ್ವಿ, ನಿಮ್ಮ ಅಣ್ಣ ತಮ್ಮರವ್ರ ಕಾಕಾಳವ್ರ ದೊಡ್ಡಪ್ಪಗಳವ್ರ ಪಾಪ ನೋಡೋ ಸಿಟ್ನ್ಯಾಗ ನೀವು ನಮ್ಮನ್ನ ಬೇದ, ನಮ್ಮನ್ನ ನೀವು ಬೇದ್ವಿ.
ಯಾ ಹೌದ್ರಲೆ. ಹಾ
ಆಯ್ತು ಬಿಡ್ರಿ, ನಿಮ್ಮದು ಏನಾರ ಉಗುಸುಗಳು ಪ್ರೋಗ್ರಾಮು
ಹಾ. ಏ ನಮ್ದೇನು ಉಗಿಸ್ಕೊಂಡಿಲ್ಲ, ಇನ್ನ ಖಾಲಿ, ಯಾರು ಹಾಕಿಲ್ಲ
ಉಗುಸುಗಳು ಇನ್ನೂ ಹಾಕಿಲ್ಲ, ಹಾಕಬೇಕು ಅಲ್ಲ.
ಕಾಲ.
ಇನ್ನ ನಿಮ್ಮದು ಯಾದಿಮೆ ಹೌದ್ರಿ?
ಏ ಇನ್ನ ಆಗಿಲ್ಲಪ್ಪ. ಹಾ.
ಏನು ಮಾಡೋದು ಬರೀ, ನಂದು ಒಂದು ಹಣೆ ಬರವ್ ನಾವು
ಯಾಕ ನಿಂದ ಆಗಿಲ್ಲ?
ಏನು ಮಾಡೋರು?
ಯಾಕ ಅಳಾಕತ್ತೆ?
ಮದುವೆ ಆಗಿತ್ತು,
ಹ್ಞೂ.
ಮದುವೆ ಓಡಿ ಹೋಗಿಲ್ಲರೆ ನನ್ನ ಹೆಂಡತಿ ಸತ್ತು
ಹಾ, ಓಡ ನೀನ್ ಏನ್ ಸತ್ರ?
ಸತ್ಲವ ಯವ್ವ,
ಏನಾತ ಗೌರೀಶ್ ಆಕಿಗೆ?
ಜೀವ ಹೋಗಿ ಸತ್,
ಆ ತಗೋ ಬರ್ತಾ ಯಾರು ಜೀವ ಹೋಲಾರ ಸಾಯ್ತಾರ, ನನ್ ಜೀವ ಹೋಗಿ ಸಾಯ್ತಾರ.
ಜೀವ ಹೋಗಿ ಸತ್. ಏನಿಲ್ಲ, ಆಕಿ ರೂಪ ಆಕಿ ರೂಪದಾಗ ನಿನ್ನ ಕಾಣಕತ್ತೀನಿ ಈಗ.
ಹಾ, ಕಾಣಕತ್ತಿ ಆಕೆ ಬರಾಕತ್ತಾಳಣ.
ನೀನು ನನ್ನ ಹೆಂಡತಿ ತಿಳ್ಕೊತೀನಿ, ಆದ್ರು
ಆಟ ಅವಸರ ಪಡಾಕ್ ಹೋಗ್ಬೇಡ, ಇನ್ನ ಐತ್ ಟೈಮಿಂಗ್.
ಟೈಮಿಂಗ್ ಐತಿ.
ಹಾ, ಒಮ್ಗಿಂದ ಗುಡ್ಡಕ್ ಹಗ್ಗ ಹಾಕಕ್ ಹೋಗ್ಬೇಡ. ನಿನ್ನ ಮದುವೆಕಿನ್ನ ಇಂದಿನ ಆಗೋದ್ ನಿನ್ನ, ಆದ್ರೆ ಈಗ ಅಲ್ಲ.
ನಾನು
ಹಾ, ಏ ನಾಳೆ ಏನಾಕಾರ ಮರೆ,
ನೀವು ಇವ್ರ ಆಶ್ವಾಸನೆ ಕಂಪನಿ ಇದು, ಆಶ್ವಾಸನೆ.
ನಾಳೆ ತಕ ತಡ್ಕೋಬೇಕಲ್ಲ ಅವ.
ಹ್ಮ್ ಆಧಾರ್ ಕಾರ್ಡಿನ ಮ್ಯಾಲ ಅಂದ ನಿಂಗೆ ಹೇಳ್ತೀನಿ, ನಿನ್ನ ಚೆಂಡಿನ ಮ್ಯಾಗ ಹಚ್ಚಿದ್ರಪ್ಪ ನನ್ನ ಮ್ಯಾಲ ದೇವರ ಮೂಡಲಿಗ್ಯಾಗ ಬೈಸ್ನಾಗ ಹತ್ತಾಕತ್ತಿದ್ನಿ. ಯವ್ವ ತಡ್ರಿ ತಡ್ರಿ ಅನ್ಕೊಳ್ಳೋದು ರಾಜು ಮಾಸ್ತರ ಬೈಕ್ ಮುದುಕಿ ಚೆಂಡಿನ ಮ್ಯಾಗ ಏನು ತುಳಿದು ಹಾಕ್ಲು, ಆವಾಗಿಂದ ನಮ್ಮ ಅಪ್ಪ ಆಗಿಬಿಟ್ಟಿ ನಾನು.
ಈಗ ಮೊಬ್ಬೆಲ್ಲ ನೀನ್ ಬಿಡ್ಸಾಕ್ ಬಂದನ ಈಗ.
ನೋಡ್ರಿ, ನಿಮ್ಗೊಂದು ಮಾತು ಹೇಳ್ತೀನಿ, ನಮಗೆ ನಿಮ್ಗೆ ಫಸ್ಟ್ ಪರಿಚಯ ಅಲ್ಲ.
ಹಾ ಹಾ ಹೇಳ್ರಿ. ಹಾ
ಶ್ರೀಕಾಂತ್ ಗೌಡ್ರಿಗೆ ಹೇಳ್ರಿ, ಗೌರೀಶನ ಹುಡುಗ ಬಂದಾನ, ಮತ್ತ ಕೆಲ್ಸಕ್ಕೆ ಇಟ್ಕೋರಿ ಅಂತ ಅಕಸ್ಮಾತ್ ಅವ್ರು ಇಟ್ಕೊಂಡ್ರೆ ಇಟ್ಕೋತಾರ, ಅಕಸ್ಮಾತ್ ಅವ್ರು ಇಟ್ಕೊಳ್ಳಿಲ್ಲ ಅಂದ್ರ ಈ ಸೀಸನ್ ಮುಗಿ ಮಟ್ಟ, ಏಪ್ರಿಲ್ ಮೇ ಮುಗಿ ಮಟ್ಟ ನೀವು
ಹಾ ರೀ. ಹಾ, ಈ ಸೀಸನ್ ಮುಗಿತಕ. ಏಯ್ ಬಾಯಿಲೆ ಬಾಯಿಲೆ,
ಯಾವಾಗಿನ ಸಿಗ್ತೈತೆ
ಇದ
ಮೊನ್ನೆದ ಹೌದು, ನೋಡ್ತಿರ್ತಾರ ಅವ್ರು ಯಾವಾಗಿದ್ರು.
ಮಾಡಿ ನೋಡ್ಯಾನತ್ ನೋಡವ.
ಅಲ್ಲ, ನಾ ಮಾತು ಹೇಳಾಕತ್ತೀನಿ, ಅವ್ರು ಇಟ್ಕೊಂಡ್ರೆ ಇಟ್ಟಿರ್ತಾರ ಇಟ್ಕೋತಾರ.
ಆ
ಅಕಸ್ಮಾತ್ ಏನಾದ್ಲ ನೀವಾರ ಇಟ್ಕೋರಿ ಅಂತ ಕೆಲ್ಸಕ್ಕೆ ಕೆಲ್ಸಕ್ಕೆ
ಅದ ನಮ್ಮಪ್ಪ ಹೇಳಿ ನೀನು ಇಟ್ಕೋತನ್ ಬಾ.
ಹೋಗೋಣ.
ಹಾ ಹೋಗುನ್ ಬಾ.
ಹಡಿ ಒಂಬತ್ತು.
ಯಾರ್ ಮಾಸ್ತರ?
ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳೆದಿ. One two three four. ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳತಿ, ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳತಿ, ನಿಜ ಹೇಳತೀನಿ ಗೆಳತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಇರುತ್ತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳತೇನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳತೇನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಬಿಟ್ಟು ನೀ ಹಂಗ ಇರತಿ, ಈ ಜೀವನ ಹ್ಯಾಂಗ ಕಲಿತಿ? ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಲಿತಿ? ನನ್ನ ಬಿಟ್ಟು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಲಿತಿ? ಲಾ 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 ಲಾ.